ಎತ್ತ ಶಾಗಾಕಾಗೆ ಪಿನಾಕದಲ್ಲಿ ನಾರಚವೆತುನಲಿ ಬತ್ತಳಿಕೆಯಿಂದಲಿ ಹೂಡಿಯೇ ಗುದ್ದಿದಳು. ಮಹದೈತ್ಯ ಗಣಗಳ ಸುತ್ತಿ ಸುರಿದನು ಚಿಕ್ಷುರನ ದೇವಿ ಎದುರಲಿ. ದೇವಿ ಎದುರಲಿ ಭುಗಿ ಭುಗಿಸಿದವು ಚಿಕ್ಷುರನ ಶರ ಬಗೆಯ ಕಿಡಿ ಕಿಡಿ ಹೊಗಳಿಂದಲೇ ಹೊಗೆ ಹೊಗೆಸಿ ದಿವಿಜರು ಅರಣ್ಯವನಾಗ ಭುವನಗಳ ಧಗಧಗಿಸಿದವು ದೇವಿ ಎದುರಲಿ. ನಿಗಿ ನಿಗಿಯನು ತಲಿ ಶಾಂಭವಿಯ ನಗುತ ಕಡಿದಳು ದೈತ್ಯನ ನೋಯಿಸಿದಳೈ ಎಂದ ಎಂದ. ಉಕ್ಕಿದುದು ಕಡಿಕೋಪ ಶಿಖಿಕಳ ಮುಕ್ಕಳಿಸಿದನು ಉರಿ ಹೊಗೆಯ ಹೆಂಗಸನು ತಕ ಮಾತನಾಡಿದೆ ಎನ್ನುತ್ತಲಿ ಕಾರ್ಮುಕೆ ಸಿಕ್ಕಿಸಿದ ಕಣಗಳನ್ನು ದೇವಿಯ ನಿಕ್ಕಿದನು. ನಿನಿತ ಮುಷ್ಟಿಯನು ಲಗ್ಗಟ ಪರದೇವಿ ಎದುರಲಿ ಎಂದ. ನಗುತ ಕಡಿದಳು ಶರವ ದೇಹದೊಳಗಿಳಿಸದಳು ರಕ್ತವನ್ನು ಸಿಂಧುವ ಶರಸಾರಥಿಯ ಹೆತ್ತಿದಳು ಯಮಪುರಕ್ಕೆ. ಸೈನಿಕರೆಲ್ಲ ಯಮಪುರಕ್ಕೆ ಅಟ್ಟಿದಳು. ಹೆಗೆ ಬಗೆಯ ಮಾಡಿದಳು ಚಿಕ್ಷುರನ ನೆಗಮಿಗಿಯ ದಿವಿಜರ ನಗಿಸಿದಳು ಮಹಾದೈತ್ಯ ಧನಗಳ ನೇರಿ ಪರದೇವಿ ಪರದೇವಿ. ಸಾಂಬ ಜೈ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.